ಒಂದು ದಾರಿ ಇತ್ತು ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ ಹೋಗಿ ಒಂದು ಹದಿನೈದು ದಿವಸ ಆದಮೇಲೆ ಮತ್ತದ ದಾರಿ ಹಿಡ್ಕೊಂಡು ಬರ್ತಿದ್ದ ಯಾವ ಸಸಿಯನ್ನು ಮನುಷ್ಯ ತುಳಿದಿದ್ನಲ್ಲ ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದರಾಗೊಂದು ಹೂವು ಬಂದಿತ್ತು ಆ ಹೂವು ಸಸಿ ಮನುಷ್ಯನಿಗೆ ಹೇಳ್ತೈತಿ ಈಗ ನನ್ನೊಳಗೊಂದು ಐತಿ ನೋಡಿ ತೊಗೊಂಡು ಹೋಗು ಅಂತ ನಿನ್ನ ಮನೆಯ ಜಗಲಿಯ ಮೇಲೆಟ್ಟರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ ಭೂಮಿ ತಾಯಿ ಆ ಸಸಿಗಂತಳೆ ಅಲ್ಲ ಮನ್ನೆರೆ ನೀ ಇಷ್ಟ ಬೆಳೆದಿದ್ದಿ ನಿನಗೆ ಮತ್ತು ತುಳಿದು ಹೋಗ್ಯಾನ ಮತ್ತಿವನಿಗೆ ತುಳಿದವನಿಗೆ ಹೂವು ಕೊಡೋಕತ್ತಿ ಅಲ್ ನೀನು ಅವಾಗ ಸಸಿ ಅಂತೈತಿ ಇಲ್ಲ ಯಾರು ಬೆಳೀತಾರ ಬೆಳೆದವ್ನೆಲ್ಲ ತುಳದ ಮನುಷ್ಯರು ಚಾಳಿ ಇದೇನು ಹೊಸದಲ್ಲ ಅವ್ರದ್ದು ಯಾರು ಬೆಳೀತಾರ ಬೆಳೆದವ್ರನ್ನೆಲ್ಲ ತುಳ್ಯದವ್ರದು ಚಾಳಿ ಇದು ಹಳೇದಿದು ಅವ್ರ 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 ಕಾಲ ಅವ್ರ ಜಾತಿನ ಒಂದು ಅವಾಗ ಭೂಮಿ ಮತ್ತು ಅಷ್ಟು ತುಳ್ದಾರ ತುಳಿದವ್ರಿಗೆ ಯಾಕೆ ನೀನು ಹೂವು ಅಂತ ಅವಾಗ ಸಸಿ ಅಂತದ ಭೂಮಿ ತಾಯಿ ತುಳದವ್ರನ್ನೆಲ್ಲ ತಲೆಯಾಗಿಟ್ಟುಕೊಂಡಿದ್ದರು ನನ್ನ ಹೃದಯದೊಳಗಿಂದ ಹೂವು ಹೆಂಗತಿತ್ತು ಹೇಳೋ ಸಾಧ್ಯ ಇರ್ತಾರಲಿಲ್ಲ ಹಾಗೆ ಏನು ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನು ಕಟ್ಟುಕೊಂಡು ಬದುಕೋದು ಮನುಷ್ಯ ಈಗ ನಿಮ್ಮ ಮನೆಯಾಗ ಮನೆ ಹಿತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರು ಹಾಕಿರ್ತೀರಿ ಅನ್ನೋದಕ್ಕೆ ಏನೂ ಇಲ್ಲ ಆಶ್ಚರ್ಯ ಏನು ಅಂದ್ರೆ ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ನೀವು ಕೊಟ್ಟಿದ್ದು ರಾಡಿ ನೀರ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ನೀರ ಇದು ಚಲೋ ಜೀವನ ಕಟ್ಕೊಳ್ಳೋದು ಹೆಂಗ ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನು ಕಟ್ಕೊಳ್ಳೋದು ಕಲಿಬೇಕು ಮಸ್ತಿರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಇವು ಮೂರು ನೆನಪಿಟ್ಟುಕೊಂಡವ್ರಿ ಏನು ಹೆಂಗೆ ಬದುಕೋದು ಸ್ವಚ್ಛ ಬದುಕ್ಬೇಕು ಮೊದಲು ದಿವಸ ಜಳಕ ಮಾಡ್ಬೇಕು ತಿಂಗಳಿಗೊಂಬೆ ಮಾಡೋದಲ್ಲ ಮತ್ತೆ ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಅಂದ್ರೆ ಆರೋಗ್ಯ ಖಾದರವರು ಮಾತಾಡಿದ್ರಲ್ಲ ನಿಮಗೆ ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಮತ್ತು ಸುಸ್ತಾಗಿ ಬದುಕೋದಲ್ಲ ನಾ ಹೇಳಿದ್ರು ಸ್ವಚ್ಛ ಬದುಕಬೇಕು ನಮ್ಮ ಊರು ಸ್ವಚ್ಛ ಇರಬೇಕು ನಮ್ಮ ಮೈ ಸ್ವಚ್ಛ ಇರಬೇಕು ನಮ್ಮ ಮನಸ್ಸು ಸ್ವಚ್ಛ ಇರಬೇಕು ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು ನೀವೆಲ್ಲ ಜಾತ್ರೆ ಪೇಪರ್ ಹಾಳಿ ಎಲ್ಲ ಒಗೆದು ಹೋಗಿರ್ತೀರಿ ನೀವು ಬೆಳಗ್ಗೆ ಗೆದ್ದು ಕೂಡಲೇ ನೋಡ್ರಿ ಆರವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದಲ್ಲ ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ ಇದು ಸ್ವಚ್ಛ ಜಾತ್ರ ಸ್ವಚ್ಛತೆಯನ್ನು ಕಲಿಯುವುದಷ್ಟೆ ಸ್ವಚ್ಛವಾಗಿರಬೇಕು ಏನು ಗೌಶಿದ್ದಪ್ಪಜ್ಜನ ಗುಡಿ ಮೇಲೆ ಗೌಶಿದ್ದಪ್ಪಜ್ಜನ ಗೋಪುರಕ್ಕೆ ಬಂಗಾರದ ಕಳಸ ಕೊಡಿಸ್ದವನು ಭಾಳ ದೊಡ್ಡ ಭಕ್ತಿ ಅಂತಲ್ಲ ದಾಸೋಗದೊಳಗ ಉಂಡವನ್ನು ಮುಸರಿ ಬಳದ ಸ್ವಚ್ಛ ಮಾಡಿದವನು ಭಕ್ತಿ ಅದಕ್ಕಿಂತ ದೊಡ್ಡ ಬಿದ್ದ ಪೇಪರ್ ತೆಗೆದ ಆರಿಸದ ಡಸ್ಟ್ಬಿನ್ಗೆ ಹಾಕಿದವನು ಭಕ್ತಿ ಅದಕ್ಕಿಂತಲೂ ದೊಡ್ಡ ಸ್ವಚ್ಛ ಇರ್ಬೇಕು ಮನುಷ್ಯ ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ ಸ್ವಸ್ಥ ಇರ್ಬೇಕು ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಲ್ಲಿ ಯಾರು ಶ್ರೀಮಂತರು ಅಂದ್ರೆ ಹತ್ತು ಸಕ್ರಿ ಕಾರ್ಖಾನೆ ಹಾಕ್ಯಾನ ಅಧ್ಯಕ್ಷದನ ಬೆಳಿಗ್ಗೆ ಎದ್ದು ಕೂಡ್ಲೇ ಬರೀ ಹಾಗಲಕಾಯಿ ರಸ ಕುಡಿಬೇಕವ್ ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲೀಕ ಸುಗರ್ ಐತಿ ಏನು ಮಾಡೋದು ಅವ ಅಲ್ಲ ಏನು ಮನೆಯಾಗ ನೋಟಿನ ಪೆಂಡಿನೇ ಹೊಟ್ಟೆನು ಮನೆಯಾಗ ಟ್ರೆಜರಿ ಒಳಗೆ ನೋಟಿನ ಕಟ್ಟಿದ್ದವ ಅಲ್ಲ ದುಡ್ಯಕ್ಕೆ ಕೈಕಾಲು ಗಟ್ಟಿದ್ದವ್ರೆ ನಿಜವಾದ ಶ್ರೀಮಂತರಷ್ಟ ಆರೋಗ್ಯ ಚಲೋ ಇರಬೇಕು ಸ್ವಸ್ಥ ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತಿರ್ಬೇಕು ಮತ್ತು ಏನು ಅಂದ ಮೇಲೆ ಸ್ವಲ್ಪ ಹೆಚ್ಚಾಗಿ ಕಡಿಮೆ ಆಗೋದೆ ಇದಕ್ಕೆ ಜೀವನ್ಮುಕ್ತ ಅವಸ್ಥೆ ಅಂತಾರೆ ಏನು ಅಂದ್ರೆ ನಿನ್ನೇನಾಯ್ತು ಆತೋ ಆತ ನಿನ್ನೆ ಕಳೆದು ಹೋಗೈತಿ ಪಾಸ್ಟ್ ಈಸ್ ಡೆಡ್ ನಿನ್ನೆ ಅನ್ನೋದು ಘಟಿಸಿಬಿಟ್ಟೈತೆ ನಾವು ಹಿಂದಿಂದ ಭಾಳ ನೆನಪಿಸ್ಕೊಂಡು ತಲೆ ಕಟ್ಸ್ಕೊತೀವಿ ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ ಭಯ ಪಡ್ತೀವಿ ಕಳೆದು ಹೋದ ನಿನ್ನೆಯನ್ನು ಮರಿಬೇಕು ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು ದೇವರು ಏನು ಈ ಕ್ಷಣ ಕೊಟ್ಟನ ಈ ಕ್ಷಣ ಚೆಂದ ಕೊಟ್ಟನ ಎರಡು ಮಾತು ಕೇಳೋದು ಜಾತ್ರೆ ನೋಡೋದು ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗಿಬಿಡೋದು ಮಸ್ತ್ ಇರ್ಬೇಕು ಮನುಷ್ಯ ಈಗೊಬ್ಬ ರೈತದಾನು ಹೆಂಗೆ ದುಡಿಬೇಕು ಹೊಲದಾಗ ಅಂದ್ರೆ ಭೂಮಿ ತಾಯಿ ಅಂತಿರ್ಬೇಕೇನಪ್ಪ ಎಷ್ಟು ದುಡಿತಿ ನೀ ನಾನಾ ದಣದಿನಿ ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು ಹಂಗೆ ಮಸ್ತ್ ದುಡಿಯೋದು ಹೊಲದಾಗಷ್ಟೆ ಮಸ್ತ್ ಉಣ್ಣೋದು ಮಸ್ತ್ ನಿದ್ದೆ ಮಾಡೋದು ಮಸ್ತ್ ವ್ಯವಹಾರ ಮಾಡ ಇರಬೇಕು ಶಿಸ್ತಿರ್ಬೇಕು ಸುಸ್ತಿರಬಾರ್ದು ಅಷ್ಟೆ ಇದನ್ನು ಕಲಿಯೋದು ಮನುಷ್ಯ ಜೀವ ಒಂದು ಸಂಸಾರ ಅಂದ ಮೇಲೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರೋದಲ್ಲ ಏನು ಮನೆ ಜಗಳ ತಂದು ಬಜಾರಕ್ಕೆ ನಿಂತರೆ ಹೆಂಗೆ ನಡೀತೈತೆ ಹೇಳಿ ಮೊದಲು ಹೊಸದಾಗಿ ಈ ಕನ್ಯಾ ಫಿಕ್ಸ್ ಆಗಿರ್ತೈತೆ ನೋಡ್ರಿ ಫಿಕ್ಸ್ ಆಗಿತ್ತು ಇವ ಪೋನ್ ಹಸ್ತಿದ್ದು ನನ್ನ ಆಕೆ ಒಟ್ಟ ಫೋನ್ ಎತ್ತಿದ್ದಿಲ್ಲ ಒಂದು ಫೋನ್ ಎತ್ತಲಾರ್ದಕ್ಕೆ ಜಗಳ ಆಡ್ತಿದ್ದ ನಂತ ನೀವು ಮಾತಾಡೋದ ಇಲ್ಲ ನನಗೆ ಕೂಡ ನೀವು ಮಾತಾಡೋದ ಇಲ್ಲ ನನಗೆ ಕೂಡ ಆಮೇಲೆ ಒಂದು ವರ್ಷ ಆತು ಮದುವೆಯಾಗಿ ಆದ ಕೂಡಲೇ ಅನ್ನ ಹೆಂಡತಿಗೆ ಹಿಂದೆ ಕುಂದರ್ಸ್ಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ದಲಕ್ಕ ಇವನ ಬೀಳ್ಸಿದ್ನೂನು ಅದು ಬಿದ್ದು ಬಿದ್ದ ಕೂಡಲೇ ದವಾಖಾನೆ ತೊಗೊಂಡು ಹೋದ ಡಾಕ್ಟ್ರು ಹೇಳ್ದರು ಇಲ್ಲಪ್ಪ ಹಂಪ್ಸಿನ ಮೇಲೆ ಬಿದ್ದಾಳ ತುಟಿಗೆ ಗಾಯ ಆಗೈತಿ ಮ್ಯಾಲಿನ ತುಟಿಗೆ ಗಾಯ ಆಗೈತಿ ಸರ್ ಏನು ಮಾಡ್ಬೇಕು ಇಲ್ಲ ಅದು ಮ್ಯಾಲಿನ ತುಟ್ಟಿ ಹರಿದೈತಿ ಹೊಲಿಗೆ ಹಾಕ್ಬೇಕು ಅದಕ್ಕೆ ಸರ್ ಕೈ ಮುಗಿತಿ ನಿಮ್ಗೆ ಎರಡು ಕೂಡಸೆ ಹೊಲಿದ್ಬಿಟ್ರಿ ಅದಕ್ಕೆ ಹೊಲೆಯವ್ರ ಹೊಲೀತಿರಿ ಎರಡು ಕೂಡಸೆ ಹೊಲಿದ್ಬಿಡ್ರಿ ಅದಕ್ಕೆ ಹೀಗಾದರೆ ಹೆಂಗೆ ಸಂಸಾರ ಒಂದು ಹೆಚ್ಚ ಕಡಿಮೆ ಇದ್ರ ಮಧ್ಯದೊಳಗನೇ ಇದು ಇರೋದ ಇದು ಮುಗಿಯೋದಲ್ಲೇದು ಭಾಳ ಮಂದಿ ಬರ್ತಿರ್ತಾರೆ ಅಪ್ಪ ಇದ್ರ ಕಾಲಾಗ ಸಾಕಾಗೈತೆ ಯಾವಾಗ ಅರವತ್ತು ವರ್ಷಕ್ಕೆ ಇಷ್ಟು ದಿವಸ ತಿಳಿಲಿಲ್ಲ ನಿನಗೆ ಉಳ್ದಾವೆ ಎಷ್ಟು ದಿವಸ ಈಗ ನಿನಗೆ ತಿದ್ದರೆ ಏನು ಮಾಡವ ತಿದ್ದಕ್ಕೆ ಹೋದ್ರೆ ಆಗೋದ ಬಿಡೋದ ಎಷ್ಟು ದಿವಸ ಕೊಟ್ಟಾನ ಅಷ್ಟು ಚಂದ ಶಿಸ್ತಾಗಿ ಬದುಕು ಹೋಗಿ ಬಿಡೋದಷ್ಟು ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತ್ ಇರಬೇಕು ಇಷ್ಟಿದುಕೊಂಡು ಹೋದ್ರೆ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ ಜಾತ್ರೆ ಅಂದರೆ ವರ್ಷಕ್ಕೊಂಬರೋದಲ್ಲ ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು ಅದು ಜೀವನದ ಜಾತ್ರೆ ಅದು ಅಷ್ಟೆ ಹಾಗೆ ಅಂಥ ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಹಲವು ಜನ ಯತಿಗಳು ವಿದ್ವಾಂಸರು ಕಲಾವಿದರು ಎಲ್ಲೆಲ್ಲಿ ಅವರು ಬಂದರು ನೋಡ್ರಿ ನಿಮಗೆಲ್ಲ ಬೆಟ್ಟಿ ಆಗ್ಲಿಕ್ಕ ನಿಮ್ಮನ್ನು ನೋಡ್ಬೇಕನ್ನಿಸ್ತೈತೆ ಅವ್ರಿಗೆ ಯಾಕಂದ್ರೆ ಇಷ್ಟು ಚಲೋ ಜನ ಇಷ್ಟು ಲಕ್ಷ ಲಕ್ಷ ಮಂದಿ ಕೂಡಿರಪ್ಪ ನಿನ್ನೆ ಎಂಟರಿಂದ ಹತ್ತು ಲಕ್ಷ ಮಂದಿ ಕೂಡ್ಯಾರಂತಾರ ಓಣ್ಯಾಗ ಇಬ್ಬರು ಕಟ್ಟಿ ಮೇಲೆ ಕುಂತರ ಹೊಡೆಪೆಟ್ಟೈತಿ ಇಲ್ಲಿ ಹತ್ತು ಲಕ್ಷ ಮಂದಿ ಸೇರಿದ್ರು ಎಷ್ಟು ಶಾಂತ ಕುಂತಿರಲ್ಲ ಇದು ನಿಜವಾದ ಭಾರತ ಇದು ಅಷ್ಟೇ ಹೊಗಳ್ಕೊಂತಿದ್ರು ಹೊಗಳ್ಕೊತಿದ್ರು ಅವ್ರು ನೀವು ಬಸವಣ್ಣವ್ರು ಅಂತಾರ್ ಇಷ್ಟು ಹೊತ್ತಾದರೂ ನೀವು ನೋಡಿ ಅಜ್ಜನ ಎರಡು ಮಾತು ಕೇಳಬೇಕಂತ ಕುಂತೀರಲ್ಲ ಒಬ್ಬ ಸನ್ಯಾಸಿಗೆ ಒಬ್ಬ ಸ್ವಾಮಿಗೆ ಇದಕ್ಕಿಂತ ದೊಡ್ಡ ಶ್ರೇಯಸ್ಸೆ ಯಾವುದೇ ಒಂದು ಮಠ ಯಾವಾಗ ದೊಡ್ಡದಾಗ್ತೈತಿ ಆ ಮಠಕ್ಕೆ ನೂರಾರು ಶಾಲೆ ಕಾಲೇಜುಗಳಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠಕ್ಕೆ ನೂರಾರು ಎಕರೆ ಜಮೀನು ಜಮೀನಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠದೊಳಗೆ ಬಂಗಾರ ಬೆಳ್ಳಿ ಸಂಪತ್ತಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ ಮಠದ ಸ್ವಾಮೀಜಿ ಯಾವಾಗ ದೊಡ್ಡವರಾಗ್ತಾರೆಂದ್ರೆ ನಿಮ್ಮಂಥ ಭಕ್ತರು ನನ್ನಂಥ ಒಬ್ಬ ಸಣ್ಣ ಮನುಷ್ಯನಿಗೆ ನಿಮ್ಮ ಹೃದಯದೊಳಗೆ ಜಾಗ ಕೊಟ್ಟಿರಲ್ಲ ಅದು ಬಹಳ ದೊಡ್ಡ ಇದು ಎಲ್ಲ ನಿಮ್ಮ ಪ್ರೇರಣೆಯಿಂದ ನಡೆದಿದ್ದು ಇಷ್ಟು ಜನ ಇಷ್ಟು ಹೊತ್ತಾದರೂ ಶಾಂತ ರೀತಿಯಿಂದ ಮನೆ ಮರೆತು ಕುಂತೀರಿ ನೀವು ಹೋಗಬೇಕಂತ ಲಕ್ಷ್ಯ ಬರುವಲ್ದು ಮನೆ ಮರೆತು ಇಲ್ಲಿ ಕುಂತೀರಿ ನೀವು ಈ ಈಗ ಎಲೆಕ್ಷನ್ ಬರ್ತಾವೆ ನೋಡ್ರಿ ಹಿಂಗೆ ಹಿಂಗೆ ಏನಾರ ಕೂಡಕ್ಕೆ ಸಾಧ್ಯ ಐತೆ ನೀವು ಹೆಂಗೆ ಕುಂತೀರಿ ನೋಡ್ರಿ ಯಾಕಂದ್ರೆ ನೀವು ತಂದವರಲ್ಲ ಇಲ್ಲಿ ಭಕ್ತಿಯಿಂದ ಬಂದವರು ಅದಕ್ಕೆ ಕುಂತೀರಿ ಅವ್ರು ತಂದವರಲ್ಲ ನೀವು ಭಕ್ತಿಯಿಂದ ಬಂದಿದ್ದಕ್ಕಾಗಿ ಇದು ನಡೆದಿದ್ದು ಶರಣರಂತಾರ ಬಸವಣ್ಣವರಂತಾರ ದೇವರೆಲ್ಲದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತು ಏನು ದೇವರು ದೇವರು ಅಂದ್ರೆ ಬರೇ ಗುಡಿಯೊಳಗಂತಲ್ಲ ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು ದುಡಿದ್ರೊಳಗೊಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗ ದೇವರ ದಾನ ಅವನ ಮುಖ ನೋಡಿದ್ರೆ ಸಾಕು ಕೂಡಲ ಸಂಗಮನನ್ನು ನೋಡಿದಷ್ಟು ಸಂತೋಷ ಹೀಗೆ ಬದುಕುವುದು ಅಂಥ ಜನ ಇಲ್ಲೆಲ್ಲ ಇದ್ದಾರೆ ನಿಮ್ಮ ಪ್ರೇರಣೆಯಿಂದ ಈ ಜಾತ್ರೆ ಇಷ್ಟು ದೊಡ್ಡದಾಗಿ ಬೆಳೀತಿದೆ ಸದಾ ಬೆಳಿಬೇಕು ನನಗೆ ಜಾತ್ರೆ ಅಂದರೆ ಏನೂ ಇಲ್ಲ ನೀವು ಸಂತೋಷ ಪಟ್ರಿ ಅಂದ್ರೆ ಅದೇ ಜಾತ್ರೆ ನಮಗೆ ಏನು ತೇರು ಅದು ಮುಖ್ಯ ಅಲ್ಲ ನಿಮಗೆ ಜಾತ್ರೆ ಅದು ಅಷ್ಟೆ ನೀವು ಸಂತೋಷವಾಗಿ ಜಾತ್ರೆ ಮಾಡೋದು ಆನಂದವಾಗಿ ಉಣ್ಣೋದು ಆನಂದವಾಗಿದ್ದರಿ ಅಂದ್ರೆ ನಿಮಗೆ ಒಂದ ತೇರು ಅಷ್ಟೆ ನೀವು ಸಂತೋಷವಾಗಿದ್ರಿ ಅಂದ್ರೆ ನಿಮ್ಮ ಮುಖದೊಳಗೆ ಲಕ್ಷ ಲಕ್ಷ ತೇರುಗಳು ನನಗೆ ಕಾಣುತ್ತವೆ ಅಷ್ಟೆ ನಿಮ್ಮ ಸಂತೋಷವೇ ಜಾತ್ರೆ ಗವಿಸಿದ್ಧನಲ್ಲಿ ನನ್ನ ಪ್ರಾರ್ಥನೆ ಈ ನಾಡಿನ ಭಕ್ತರೆಲ್ಲ ಸುಖಿಗಳಾಗಲಿ ಅವರು ಸಂತೋಷವಾಗಿರಲಿ ಆ ದಿವ್ಯ ಶಕ್ತಿ ಗವಿಸಿದ್ದ ಅವರಿಗೆಲ್ಲ ಅನುಗ್ರಹಿಸಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ ಶರಣ